ಜನ ದಂಗೆ ಏಳೋದೊಂದು ಬಾಕಿ ಇದೆ. ಆ ಥರ ನೀವು ಅಪಪ್ರಚಾರ ಮಾಡ್ತಾ ಇದ್ದೀರಿ. ಯಾವ ಚಾನಲ್ ಬರೋದಿಲ್ಲ, ಯಾವ ಯೂಟ್ಯೂಬ್ನಲ್ಲಿ ಬರೋದಿಲ್ಲ.
ಹ್ಞೂ ಬರಲಿಲ್ಲ ಅಂದರೆ ನಾವು ಮಾಡಬಾರ್ದು ಅಂತನಾ? ಇದಕ್ಕೂ ಮುಂಚೆ ಬೇರೆ ಬೇರೆ ಸುದ್ದಿ ಏನು
ಮಾಡಬಾರ್ದು ಸರ್, ಮಾಡಬಾರ್ದು ನೀವು ಮಾಡಬಾರ್ದು.
ಯಾಕೆ ಮಾಡಬಾರ್ದು?
ನನಗೆ ಬಂದಂಥ ಈ ವಾರದಲ್ಲಿ ಬಂದಂಥ ನಾಲ್ಕನೇ ಬೆದರಿಕೆ ಕರೆ. ಇವತ್ತು ಕೂಡ ನನಗೊಂದು ಬೆದರಿಕೆ ಕರೆ ಬಂದಿದೆ. ಧರ್ಮಸ್ಥಳ ಸಂಘದ ಬಗ್ಗೆ ಅಪಪ್ರಚಾರ ಮಾಡ್ತಿದ್ಯಾ, ನಿನ್ನ ಸುಮ್ಮನೆ ಬಿಡಲ್ಲ, ನಿನ್ನ ಅಡ್ರೆಸ್ ಹೇಳು, ನಾನು ಅಲ್ಲಿಗೆ ಬರ್ತೀನಿ ಅಂತ ಓಪನ್ ಆಗಿ ಚಾಲೆಂಜ್ ಹಾಕಿ ನನಗೊಂದು ಬೆದರಿಕೆ ಕರೆಯನ್ನು ಕೂಡ ಬಂದಿರುವಂಥದ್ದು. ಈ ವಾರದಲ್ಲಿ ಇದು ನಾಲ್ಕನೆಯ ಬೆದರಿಕೆ ಕರೆ. ಧರ್ಮಸ್ಥಳ ಸಂಘದಲ್ಲಿ ಅಪಪ್ರಚಾರ ಮಾಡ್ತಿದ್ಯಾ ಅಂತ ಕೇಳಿದಾಗ ನಾನು ಕೇಳ್ತೀನಿ, ಏನದು ಅಪಪ್ರಚಾರ ಏನು?
ಧರ್ಮಸ್ಥಳ ಸಂಘದ
ಹಾಂ,
ಅಪಪ್ರಚಾರ ಮಾಡ್ತಾ ಇದೆಯಲ್ಲ wrightnews
ಅಪಪ್ರಚಾರ ಅಂದರೆ ಯಾವ ವಿಷಯದಲ್ಲಿ ಸರ್?
ಅಲ್ಲ, ಎಲ್ಲ ವಿಚಾರದಲ್ಲೂ ಒಂದು ಹದಿನೈದು ದಿನದಿಂದ.
ಹಾಂ, ಸೊ ತಮ್ಮ ಹೆಸರು?
ಆ ಹೆಸರು ತೊಗೊಂಡು ಏನು ಮಾಡೋ ನೀನು?
ಅಲ್ಲ ಅಲ್ಲ, ನಾನು ನೇರವಾಗಿ ಮಾತಾಡ್ತಾ ಇದ್ದೀನಿ. ನಿಮ್ಮ ಹೆಸರೇನು, ಯಾವ ಊರು, ಏನೋ ಬೇಕಲ್ವಾ ನಿಮಗೆ? ನಮ್ಮದೊಂದು ಅಡ್ರೆಸ್ ಇದೆ ಅಲ್ವಾ?
ಅಲ್ಲ, ನಿನ್ಗೆ ಹೆಸರು ಇದು ಎಲ್ಲ ಆ ಥರ ಅಪಪ್ರಚಾರ ಮಾಡ್ತಿಯಲ್ಲ, ಆಧಾರ್ ಕಾರ್ಡ್ ಕೊಡ್ತಾರಲ್ಲ ಹತ್ತು ಜನ ನಿನ್ನ ಕಡೆ, ಅವ್ರಿಗೆ ಲೋನ್ ಕೊಡಿಸ್ತೀನಿ ಬ್ಯಾಂಕಿಂದ.
ಹಾಂ, ಎಷ್ಟು ವರ್ಷ ಅವ್ರು ಕಟ್ಕೊಂಡು ಬಂದಿದ್ದಾರಲ್ಲ ಬ್ಯಾಂಕ್ಗೆ, ಆ ಸ್ಟೇಟ್ಮೆಂಟ್ ಇದ್ದರೆ ಸಾಕು, ಬ್ಯಾಂಕ್ನವರೇ ಕೊಟ್ಬಿಡ್ತಾರೆ ಲೋನು.
ಹಾಂ, ಅಲ್ಲಲ್ಲ, ನೀನ ಸ್ಟೇಟ್ಮೆಂಟಿಗೆ ನೀನ ಕೊಡಿಸು, ಅವ್ರ ಅಕೌಂಟು ನೀನ ಮಾಡಿಸು. ನಿಂದು ಅಡ್ರೆಸ್ ಎಲ್ಲಿ ಎಲ್ಲಿರೋದು ನೀನು?
ಈಗ ಈಗ ಕಟ್ಟಿರೋ ದುಡ್ಡಿಗೆ ಈಗ ಕಟ್ಟಿರೋ ದುಡ್ಡಿಗೆ ಸ್ಟೇಟ್ಮೆಂಟ್ ಕೊಡಿಸಿ ನೀವು.
ಅಲ್ಲ, ನಿಂದು ಅಡ್ರೆಸ್ ಎಲ್ಲಿ ಎಲ್ಲಿ?
ನಿಮ್ಮ ಹೆಸರೇ ಹೇಳ್ತಿಲ್ಲ ಅಂದರೆ
ಅಲ್ಲ ಅಲ್ಲ ನಿಂದು ಅಡ್ರೆಸ್ ಎಲ್ಲಿ, ನಿಂದು ಊರು ಎಲ್ಲಿ, ಅಡ್ರೆಸ್ ಎಲ್ಲಿ ಹೇಳಿ ನಮ್ಗೆ ಸ್ವಲ್ಪ ಕೊಡು, ನಿಂದು ಎಲ್ಲ ವಿಳಾಸ ಕೊಡು.
ಅಡ್ರೆಸ್ ಎಲ್ಲ ಅಲ್ಲೇ ಇದೆ ಬಾ, ಅಡ್ರೆಸ್ ಎಲ್ಲ ಅಲ್ಲೇ ಇದೆ ನಂದಲ್ಲೇ ನೋಡಿ.
ಎಲ್ಲಿ ಒಂದು ನಂಬರ್ ಅಷ್ಟು ಹಾಕ್ತೀನಿ ನೀನು.
ನನ್ನ ನಂಬರೇ ಸಾಕಲ್ವಾ?
ನಿಂದು ಪೋಸ್ಟಲ್ ವಿಳಾಸ, ನಿಂದು ವಾ ನಿಂದು ವಾಸಸ್ಥಳ ಇರೋ ಅಡ್ರೆಸ್ ಹೇಳಪ್ಪ.
ಏನು
ಯಾಕೆ ಈಗ ಜನರಿಗೆ ನೀನು ಸುಮ್ಮನೆ ಮಿಸ್ಗೈಡೆನ್ಸ್ ಮಾಡ್ತಾ ಇದ್ದೀಯ?
ಏನು ವಿಷಯ ಮಾತಾಡಬೇಕು ಅದನ್ನು ಹೇಳ್ರಿ. ಏನು ಮಾತಾಡಬೇಕು, ಎಲ್ಲಿ ಎಲ್ಲಿ ಅಪಪ್ರಚಾರ ಆಗ್ತಿದೆ ಅದನ್ನು ಹೇಳಿದ್ರಿ.
ಮಿಸ್ಗೈಡೆನ್ಸು ಮಿಸ್ಗೈಡೆನ್ಸ್ ಯಾಕೆ ಮಾಡ್ತಾ ಇದೀಯ ಅಂತ ನೀನು ಸಿದ್ದರಾಮಯ್ಯರ ಹತ್ರ ಹೋಗಿ ಅಲ್ಲಿ ಸ್ಟೇಜ್ ಒಂದು ವೇದಿಕೆ ಸೃಷ್ಟಿ ಮಾಡಿ ಅಲ್ಲಿ ಕೇಳು.
ಅಪಪ್ರಚಾರ
ಸುಮ್ಮ ಸುಮ್ಮನೆ ಯೂಟ್ಯೂಬ್ನಾಗ ಜನನ ದಾರಿ ತಪ್ಪಿಸ್ಬೇಡ, ಕಟ್ಟೋಂಥ ಜನ ಪಾಪ ಲೋನ್ ತೊಗೊಳ್ಳೋಂಥ ಜನರಿಗೆ. ಹಾಂ,
ನಾನು ಲೋನ್ ತಗೊಳ್ಳೋರಿಗೆ ಕಟ್ಟಬೇಡಿ ಅಂತ ಹೇಳ್ತಿಲ್ಲ, ಲೋನ್ ಕೊಟ್ಟವ್ರಿಗೆ ಸರಿನಾ, ಅವ್ರ ಲೆಕ್ಕ ಕೇಳಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲಿ ಅಪಪ್ರಚಾರ ಅಂತ ಹೇಳಿದ್ರೆ ಅದನ್ನು ಸರಿ ಮಾಡ್ಕೊಳ್ತೀನಿ.
ಅಲ್ಲ ಸರ್,
ಅದನ್ನ ಹೇಳಿ, ಎಲ್ಲಿ ಅಪಪ್ರಚಾರ ಅಂತ ಹೇಳಿದ್ರೆ ಯಾವ ವಿಷಯದಲ್ಲಿ ಅಂತ ಹೇಳಿದ್ರೆ ಸರಿ ಮಾಡ್ಕೊಳ್ತೀನಿ.
ಈಗ ಯಾರೋ ಒಬ್ಬರು ಫೋನ್ ಮಾಡಿದರೆ ಅವ್ರಿಗೆ ತಿಳಿ ಹೇಳೋದು ಜವಾಬ್ದಾರಿ ಯಾರ್ದು? ಎಷ್ಟೆಲ್ಲ news ಚಾನಲ್ಗಳಿದಾವು
ಹಾಂ, ಏನು ಏನು ಹೇಳ್ಬೇಕು ಹೇಳಿ.
ಈ ನಮ್ಮ ದೇಶದಲ್ಲಿ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲೆಲ್ಲ ಎಷ್ಟೆಲ್ಲ news ಚಾನಲ್ಗಳಿದಾವೆ ಹೇಳಿ ನೋಡೋಣ.
ಹಾಗಾದ್ರೆ ಇವತ್ತಿಬ್ಬರು ಸಾಲಗಾರರು ಸತ್ತೋಗ್ಬಿಟ್ಟಿದ್ದಾರೆ, ಆ ಜೀವ ಕೊಡ್ತೀರಾ ಸರ್ ತಾವು?
ಹಾಂ
ಮನೆ ಹತ್ರ ಹೋಗಿ ಮರ್ಯಾದೆ ತೆಗೆದಕ್ಕೆ ಇವತ್ತಿಬ್ಬರು ಸತ್ತೋಗಿದ್ದಾರೆ, ಜೀವ ಕೊಡ್ತೀರಾ? ಸಾಲ ಇಲ್ಲ ಇಲ್ಲಿ ಇವತ್ತಿಲ್ಲ ನಾಳೆ ಕಟ್ತಾರೆ.
ಸರ್, ಅವ್ರು ಅವ್ರು ಹೋಗಿ ನೀವು ಹೋಗಿದ್ರಾ? ಸತ್ತವ್ರ ಮನೆ ಹತ್ರ ನೀವು ಹೋಗಿದ್ರಾ?
ನಿಮ್ಮ ಮಿನಿಸ್ಟರ್ ಮಾತಾಡಿದಲ್ಲ, ಮಿನಿಸ್ಟರ್ ಮಾತಿಗೆ ಬೆಲೆ ಇಲ್ವಾ?
ನೀವು ಎಲ್ಲ ನೀವು ಹೋಗಿದ್ರಾ ಹೇಳಿ ನೋಡೋಣ. ಸತ್ತವ್ರ ಮನೆ ಹತ್ರ ನೀವು ಹೋಗಿ ವಿಡಿಯೋ ಮಾಡಿ ಹಾಕಿ. ಅವ್ರು ಸತ್ತಿದ್ದು ಯಾವುದಕ್ಕೂ ಸತ್ತಿರ್ತಾರೆ ಸರ್.
ಅಲ್ಲ,
ಎಲ್ಲದಕ್ಕೂ ಧರ್ಮಸ್ಥಳ ದೂರಬೇಡಿ, ಪವಿತ್ರವಾದ ಸ್ಥಳ ಅದು ನಮ್ಮ karnataka ರಾಜ್ಯದಲ್ಲಿ.
ಏನು ಯಾವುದು ಸರ್ ಇರಬಹುದು ಸರ್, ಧರ್ಮಸ್ಥಳಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಅದರಿಂದ ಇವತ್ತು ಲಕ್ಷ ಲಕ್ಷ ಕುಟುಂಬ, ಐವತ್ತಾರು ಲಕ್ಷ ಕುಟುಂಬ ಇವತ್ತು ಅದರಿಂದ ಅನ್ನ ತಿಂತಾ ಇದ್ದಾವು.
ಸಂಘ ಹಾಂ
ಅದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾವು ನಿಮಗೆ ಜನ ದಂಗೆ ಏಳೋದೊಂದು ಬಾಕಿ ಇದೆ, ಆ ಥರ ನೀವು ಅಪಪ್ರಚಾರ ಮಾಡ್ತಾ ಇದ್ದೀರಿ.
ಹ್ಞೂ
ಯಾವ ಚಾನಲ್ ಬರೋದಿಲ್ಲ, ಯಾವ ಯೂಟ್ಯೂಬ್ನಲ್ಲಿ ಬರೋದಿಲ್ಲ.
ಹ್ಞೂ ಬರಲಿಲ್ಲ ಅಂದರೆ ನಾವು ಮಾಡಬಾರ್ದು ಅಂತನಾ? ಇದಕ್ಕೂ ಮುಂಚೆ ಬೇರೆ ಬೇರೆ ಸುದ್ದಿ ಏನು
ಮಾಡಬಾರ್ದು ಸರ್, ಮಾಡಬಾರ್ದು ನೀವು ಮಾಡಬಾರ್ದು.
ಯಾಕೆ ಮಾಡಬಾರ್ದು?
ಹಾಂ ಹಾಂ, ನಿಮ್ಮದು ಅಲ್ಲೆಲ್ಲ ಪೋಸ್ಟಲ್ಲಿ ನಿಮ್ಮ ವಿಳಾಸ ಅಡ್ರೆಸ್ ಸಮೇತ ಹಾಕ್ರಿ ಅಲ್ಲಿ ನೀವು ಮಾಡ್ತಿರಲ್ಲ.
ಜನ ದುಡ್ಡು ಖಂಡಿತ ಹಾಕ್ತೀನಿ, ಒಂದು ನಿಮಿಷ, ಖಂಡಿತ ಹಾಕ್ತೀನಿ, ಖಂಡಿತ.
ಫೋನ್ ನಂಬರ್ ಒಂದು ಹಾಕ್ತಿರಲ್ಲ, ಫೋನ್ ನಂಬರ್ ಒಂದು ಹಾಕಿ ಜನರನ್ನ ದಾರಿ ತಪ್ಪಿಸ್ತೀರಲ್ಲ ಸರ್.
ಆಯ್ತು, ಈಗ ಮನೆ ಹತ್ರ ಹೋಗಿ ನಿಮ್ಮ ಧರ್ಮಸ್ಥಳ ಸಂಘದವರು ಹಿಂಸೆ ಮಾಡ್ತಿದಾರಲ್ಲ, ಅದ್ರ ಬಗ್ಗೆ ನೀವು ಮಾತಾಡಲ್ವಾ ಸರ್?
ಏನು ಹಿಂಸೆ ಮಾಡ್ತಿದ್ದಾರೆ ಸರ್? ಏನು ಹಿಂಸೆ ಮಾಡ್ತಿದ್ದಾರೆ?
ಅಲ್ಲಿ ಕೇಳಿ ನೋಡಿ ಸರ್, ಪಾಪ ಅಲ್ಲಿಂದ ಅವರೇ ಮಾಡಿ ಕಳಿಸ್ತಾ ಇದ್ದಾರೆ.
ಹಾಂ, ಹತ್ತು ಹತ್ತು ಜನರ ವಿಡಿಯೋ ಐತಾ ನಿಮ್ಮ ಕಡೆ?
ಏನು
ಹತ್ತು ಜನರ ವಿಡಿಯೋ ಐತಾ ನಿಮ್ಮ ಕಡೆ?
ವಿಡಿಯೋ ಬರ್ತಾ ಇರೋದೇ ನೋಡಿ ನೀವು, ವಿಡಿಯೋ ಬರ್ ನೀವೇ ಸರ್, ನಿಮಗೆ ಯಾವ ವಿಷಯದಲ್ಲಿ ಎಲ್ಲಿ ಸರ್ ದಯಮಾಡಿ ಹೇಳ್ತೀನಿ ಸರ್, ನಾನು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಸರ್, ಇಂಥ ವಿಷಯದಲ್ಲಿ ತಪ್ಪಾಗಿದೆ ಅಂತ ಹೇಳಿದ್ರೆ ಅದನ್ನ ನಾನು ಕರೆಕ್ಟ್ ಮಾಡ್ಕೊಳ್ತೀನಿ ಸರ್, ಇವತ್ತಿಂದ ಮಾಡ್ಕೊಳ್ತೀನಿ.
ಹಾಂ, ಏನು ಮಾತಾಡ್ತೀರ ಸರ್? ಹಾಂ, ದಯಮಾಡಿ ದಯಮಾಡಿ ನಿಮ್ಗೆ ಹೇಳ್ತಾ ಇದ್ದೇವೆ, ಆ ಥರ ಮಾಡಬೇಡಿ. ಬಡವರು
ತಪ್ಪನ್ನ ತಪ್ಪು ಅಂತ ಹೇಳಿದ್ರೆ ನೀವು ಯಾಕೆ ಸಿಟ್ಟು ಮಾಡ್ಕೊತೀರಿ?
ಯಾರಾದರೂ ಒಬ್ರು ನಿಮಗೆ ವಿಡಿಯೋ ಕಳಿಸಿದ ತಕ್ಷಣ ಅದ್ರ ಕೆಳಗೆ ಧರ್ಮಸ್ಥಳದ ಬಡ್ಡಿ ಮಕ್ಕಳು, ಆ ಮಕ್ಕಳು, ಈ ಮಕ್ಕಳು ಅಂತ ಹಾಕ್ತಿರಲ್ಲ ನೀವು.
ಅವ್ರು ಹೋದ್
ನಿಮ್ಮದು ಪೋಸ್ಟಲ್ ಅಡ್ರೆಸ್ ವಿಳಾಸ ಸಮೇತ ಅಲ್ಲಿ ಬರೀರಿ. ನಿಮ್ಮ ಮನೆಗೆ ಹುಡ್ಕೊಂಬಂದ್ರೆ ಏನು ನಿಮ್ಗೆ ಏನು ಕತೆ ಕಾಣಿಸ್ತಾರೆ ಕಾಣಿಸ್ತಾರೆ, ಹಾಗೆಲ್ಲ ಬರಿಬೇಡಿ ಆಯಿತಾ?
ಹುಡ್ಕೊಂಬರ್ತೀರಾ, ಧಮಕಿ ಹಾಕ್ತಾ ಇದ್ದೀರಾ, ಬೆದರಿಕೆ ಹಾಕ್ತಾ ಇದ್ದೀರಾ.
ಧಮ್ಕಿ ಯಾರು ಹಾಕೋದಿಲ್ಲ ಸರ್.
ನೀವು ನೇರವಾಗಿ ಮಾತಾಡಂಗಿದ್ರೆ ನೇರವಾಗಿ ಮಾತಾಡ್ಬೋದಾಗಿತ್ತು.
ಧಮ್ಕಿ ನಿಮ್ಮ ನಿಮ್ಮಿಂದ ಮೂರು ಜನ ಸತ್ತೋಗಿದ್ದಾರೆ ಈಗ. ನಿಮ್ಮ wrightnews ಮೂರು ಜನ ಸತ್ತೋಗಿದ್ದಾರೆ.
ಏನು ಯಾಕೆ ಸತ್ತೋಗಿದ್ದಾರೆ?
ಅವ್ರದ್ದು ಡೆತ್ ಡೆತ್ ನೋಟ್ ಬರೆದಿಟ್ಟಿದ್ದಾರೆ.
ಯಾಕೆ ಸತ್ತೋಗಿದ್ದಾರೆ?
ಡೆತ್ ನೋಟ್ ಸಿಕ್ಕರೆ
ಯಾ ಸಿ ಯಾಕ್ರಿ ಸತ್ತೋಗಿದ್ದಾರೆ ಹೇಳಿ?
ಹಾಂ,
ಮನೆ ಹತ್ರ ಬಂದು ಅವಮಾನ ತಾಳಲಾರ್ದೆ ಜನ ಸತ್ತೋಗಿದ್ದಾರೆ. ನನ್ನ wrightnews ಅಂತ ಯಾಕ್ರಿ ಎಷ್ಟೋ ಜನ ಬದುಕ್ತಾ ಇದ್ದಾರೆ
wrightnews ಇಂದ ಕೊಡುವಂಥ ಎಷ್ಟೋ ಅಪಪ್ರಚಾರ ನೀವು ಮಾಡ್ತಾ ಇದ್ದೀರಿ. ಎಷ್ಟೋ ಜನ ಕೆಲಸ S S L C S S L C seventh ಮಾಡಿದ್ರೆ ಕೆಲಸ ಮಾಡ್ತಿರ್ತಾರೆ ಎಂತೆಂಥ ಇವತ್ತು ಕಿರು ಆರ್ಥಿಕ ಇದ್ರೊಳಗಡೆ.
ಸರ್. ಮತ್ತೆ ನೀವು ಹಂಗೆ ಹೇಳ್ತೀರಲ್ಲ sir. ಅಲ್ಲ,
ನೀವು ಸುಮ್ಮ ಸುಮ್ಮನೆ ಅವ್ರ ಮೇಲೆ ಇಲ್ಲ ಬರ್ದು ಹಾಕಿ ಅವ್ರ ಕುಟುಂಬ ಇವತ್ತು ಮೂರ್ನಾಲ್ಕು ಕುಟುಂಬ ಇವತ್ತು ಅಲ್ಲಲ್ಲ ಡೆತ್ ಡೆತ್ ನೋಟ್ ಸಿಗಲಿ, ಪೊಲೀಸರು ಕರ್ಕೊಂಡು ನಿಮ್ಮ ಮನೆ ಹತ್ರ ಬರ್ತೇವೆ ಆಯಿತಾ?
ಆಯ್ತು ನೋಡಿ ಇವ್ರೆ, ಆಯಿತು ಬರ್ರಿ ಇವಾಗ, ಆಯಿತು ಬರ್ರಿ.
ಹಾಂ, ನಿಮ್ಮ ವಿಳಾಸ ಒಂದು ಬರ್ದು ಹಾಕಿ, ನಿಮ್ಮ ವಿಳಾಸ
ಹಾಂ, ನನ್ನ ನಂಬರೇ ವಿಳಾಸ ರೀ.
ಯೂಟ್ಯೂಬಲ್ಲಿ ನಿಮ್ದು ಹಾಕ್ತಿರಲ್ಲ ವಿಡಿಯೋ, ನಿಮ್ಮ ವಿಳಾಸ ಒಂದು ಹಾಕಿ ಅದಕ್ಕೆ,
ಖಂಡಿತವಾಗ್ಲೂ ನಿಮಗೆ ಆಯ್ತು ರೀ, ಹೇಳ್ದಷ್ಟು ಕೇಳಿಸ್ಕೊಳ್ಳಿ ಒಂಚೂರು.
ನಿಮ್ಮದು ಪೋಸ್ಟಲ್ ವಿಳಾಸ ಹಾಕಿ.
ಎಲ್ಲಿ ತಪ್ಪಾಗ್ತಿದೆ ಅಂತ ಹೇಳಿದ್ರೆ ಅದನ್ನ ಸರಿ ಮಾಡ್ಕೊಳ್ಳೋಂಥ ಕೆಲಸವನ್ನು ಮಾಡುವ ಹೇಳಿ.
ಅಲ್ಲ ಸರ್, ಇವತ್ತು ಒಬ್ರು ಸಾಲ ಮಾಡ್ತಾರೆ, ಅವ್ರು ಆ ಒಂದು ಹತ್ತು ಹನ್ನೆರಡು ಫೈನಾನ್ಸ್ ಒಳಗೆ ಸಾಲ ಮಾಡ್ಕೊಂಡಿರ್ತಾರೆ.
ಹಾಂ, ಓಕೆ ಓಕೆ,
ಅವ್ರು ಯಾವುದೋ ವಿಚಾರಕ್ಕೆ, ಅವರ ವೈಯಕ್ತಿಕ ವಿಚಾರಕ್ಕೆ ಆಕಸ್ಮಿಕವಾಗಿ ಏನೋ ಮರಣ ಹೊಂದಿರ್ತಾರೆ.
ಹ್ಞೂ
ಈಗ ಅವ್ರು ನಮ್ಮವರು, ಅವರು ಕೆಲವರು ಪಾಪ ಎಷ್ಟೋ ಜನ ಇವತ್ತು ಹೇಳ್ತಾರೆ ನಿಮ್ಮ ಇದನ್ನು ನೋಡಿಕೊಂಡು.
ಹ್ಞೂ ಹ್ಞೂ
ಅದನ್ನು ನೀವು ಸ್ವಲ್ಪ ಕರೆಕ್ಷನ್ ಮಾಡ್ಕೊರಿ, ನಿಮ್ಮದು ವಿಳಾಸ ಎಲ್ಲ ಹಾಕಿ.
ಆಯಿತು ಆಯಿತು, ಈಗ ಹೇಳಿ ಸರ್, ಹಾಕ್ತೀನಿ ಹೇಳಿ ಸರ್. ಇದೇ ನನ್ನ ಹತ್ರ ಅಲ್ಲೇ ಇದೆ, ಹೇಳಿ ಹೇಳಿ.
ಸರಿಯಾಗಿದೆ ಸರಿ ಇದೆ ಅಂತ ಹೇಳಿ ಅದನ್ನು ಸರಿಯಾಗಿದೆ ಅಂತ ನಾನು ಟೆಲಿಕಾಸ್ಟ್ ಮಾಡ್ತೀನಿ. ಏನಪ್ಪ ಪ್ರಚಾರ ಅಂತ ಹೇಳಿದ್ರೆ ಅವರು ಕೇಳಿದ್ರೆ ಅವರು ಹೇಳ್ತಾನೆ ಇಲ್ಲ. ಏನಪ್ಪ ಪ್ರಚಾರ ಮಾಡ್ತಾ ಇದ್ವಿ, ಇಷ್ಟು ವರ್ಷ ಏನಾಯ್ತೋ ಗೊತ್ತಿಲ್ಲ, ಒಂದು ಲೆಕ್ಕ, ಇನ್ನು ಮೇಲೆ ಒಂದು ಲೆಕ್ಕ. ಇಷ್ಟು ವರ್ಷ ನೀವು ತಗೊಂಡಂಥ ಲೆಕ್ ಏನು ಹಣ ಇದೆ ಅದಕ್ಕೆ ಯಾವತ್ತಾರು ನೀವು ಲೆಕ್ಕ ಕೊಟ್ಟಿದ್ದೀರಾ? ಬಡ್ಡಿ ಕೊಡ್ತೀನಿ ಅಂತ ಹೇಳ್ತೀರಾ, ಲಾಭಾಂಶ ಕೊಡ್ತೀನಿ ಅಂತ ಹೇಳ್ತೀರಾ, ಲೆಕ್ಕ ಕೊಟ್ಟಿದ್ದೀರಾ? ಇಷ್ಟೂ ಜನಗಳು ಕಲೆಕ್ಟ್ ಮಾಡುವಂಥ ದುಡ್ಡು, ಇಷ್ಟು ಲಕ್ಷಾಂತರ ಜನ ಕೊಡುವಂಥ ಹಣ ಯಾವ ಬ್ಯಾಂಕಿಗೆ ಹೋಗ್ತಾ ಇದೆ, ಎಲ್ಲೇ ಡೆಪಾಸಿಟ್ ಆಗ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ? ಇವತ್ತು ಹತ್ತು, ಹನ್ನೆರಡು, ಹದಿನೈದು, ಇಪ್ಪತ್ತು ವರ್ಷಗಳಿಂದ ಇದೇ ಧರ್ಮಸ್ಥಳ ಸಂಘದಲ್ಲಿ ಇರುವಂಥ ಹೆಣ್ಮಕ್ಳು ಮತ್ತು ಹೆಣ್ಣು ಹೆಂಗಸರು ಮತ್ತು ಗಂಡಸರು ಕಟ್ಟುವಂಥ ಹಣ ಬ್ಯಾಂಕಲ್ಲಿ ಟ್ರಾನ್ಸಾಕ್ಷನ್ ಆಗಿದ್ದಿದ್ರೆ ಇವತ್ತು ಸಿಬಿಲ್ ಸ್ಕೋರ್ ಅವ್ರದ್ದು ತುಂಬ ಹೈಕಲ್ಲಿ ಇರ್ತಾ ಇತ್ತು, ಸೂಪರಾಗಿರ್ತಾ ಇತ್ತು. ಯಾಕೆಂದರೆ ಇದುವರೆಗೆ ಹಣ ತಗೊಂಡಂಥ ಯಾರೂ ಕೂಡ ಒಂದು ವಾರನೂ ಮಿಸ್ ಮಾಡಿದಾಗೆ ಹಣ ಕಟ್ಟಿದ್ದಾರೆ.
ಕೆಲವರಂತೂ ಊರು ಬಿಟ್ಟು ಹೋಗಿದ್ದಾರೆ, ಕೆಲವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇನ್ನಿರೋರು ಎಲ್ಲರೂ ಕೂಡ ಆಲ್ಮೋಸ್ಟ್ ಎಲ್ಲರೂ ಕೂಡ ಒಂದು ವಾರನೂ ಬಿಡದಂಗೆ ಕಟ್ಟಿದ್ದಾರೆ. ಅಷ್ಟು ಹಿಂಸೆ ಕೊಟ್ಟು ಕಟ್ಟಿಸ್ಕೊಂಡಿದ್ದು ಉಂಟು ಕೂಡ ಉಂಟು. ಅಷ್ಟು ಕಟ್ಟಿಸ್ಕೊಂಡಿದ್ರ ಮೇಲೆ ಬ್ಯಾಂಕ್ನಲ್ಲಿ ಅದು ಜಮಾ ಆಗಿರುತ್ತೆ. ಬ್ಯಾಂಕ್ನಲ್ಲಿ ಜಮಾ ಆದಮೇಲೆ ಆ ಟ್ರಾನ್ಸಾಕ್ಷನ್ ಎಲ್ಲ ಚೆನ್ನಾಗಿದೆ ಅಂದಮೇಲೆ ಬ್ಯಾಂಕ್ ಮ್ಯಾನೇಜರ್ ಹುಡ್ಕೊಂಡು ಬಂದು ಅವ್ರ ಮನೆಗೆ ಅವನು ಸಾಲ ಕೊಡ್ಬೋದಾಗಿತ್ತು. ಆದರೆ ಇವರು ಯಾರೂ ಕೂಡ ಈ ಜನ ಕಟ್ಟುವಂಥ ಹಣವನ್ನು ಬ್ಯಾಂಕ್ ಕೊಡಲಿಲ್ಲ. ಹಾಗಾದರೆ ಇದು ಎಲ್ಲಿಂದ ಬರ್ತಾ ಇದೆ ದುಡ್ಡು? ದೊಡ್ಡವರು ಹೇಳ್ತಾರೆ ಇದು ಬ್ಯಾಂಕಿಂದ ಕೊಡ್ತಾ ಇರೋದು, ನಾವು ಕೊಡ್ತಿಲ್ಲ, ಶ್ಯೂರಿಟಿ ನಾವು ಕೊಡ್ತಾ ಇರೋದು ಅಂತಾರೆ. ಹಾಗಾದರೆ ಎಷ್ಟೋ ಜನ ಇವತ್ತು ಕಟ್ಟೋದನ್ನ ನಿಲ್ಲಿಸಿದಾರಲ್ಲ, ಅವ್ರುಗಳಿಗೆ ಯಾರಾದರೂ ನೋಟಿಸನ್ನು ಕೊಟ್ಟಿದ್ದಾರಾ? ಕೋರ್ಟ್ಗೆ ಕರ್ಕೊಂಡು ಹೋಗೋ ಕೆಲಸವನ್ನು ಮಾಡಿದಾರಾ? ನಾ ನಾನು ಹೇಳ್ತೀನಿ, ನಾನು ಸುದ್ದಿ ಮಾಡ್ತೀನಿ ಇದನ್ನು. ಇವತ್ತು ನನಗೆ ಧಮಕಿ ಬೆದರಿಕೆ ಹಾಕುವಂಥವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಎಲ್ಲೋ ಒಂದು ಕಡೆ ನೀವು ಅಲ್ಲಿ ಕೆಲಸ ಮಾಡ್ತಿರ್ಬೋದು, ಅಥವಾ ಇದೆಲ್ಲ ಕೆಲಸಗಳೆಲ್ಲ ಎಲ್ಲೋ ಒಂದು ಕಡೆ ಮುಚ್ಚೋಗ್ತಾ ಇದೆ ಅಂತ ನಿಮ್ಗೆ ಅನುಮಾನ ಬಂದ್ಬಿಟ್ಟಿರ್ಬೋದು, ಈ ಸಾಮ್ರಾಜ್ಯ ಎಲ್ಲ ಸರ್ವನಾಶ ಆಗ್ತಿದೆ ಅಂತ. ಈ ಸಾಮ್ರಾಜ್ಯ ಯಾವತ್ತೂ ಸರ್ವನಾಶ ಆಗಲ್ಲ, ಉಳಿಯುತ್ತೆ. ಆದರೆ ಕೆಲವೊಂದು ರೂಲ್ಸ್ಗಳನ್ನ ಬದಲಾಯ್ ಬದಲಾಗುತ್ತೆ, ಖಂಡಿತವಾದ ಧರ್ಮಸ್ಥಳ ಸಂಘ ಉಳಿಯುತ್ತೆ. ರೂಲ್ಸ್ಗಳನ್ನ ಬದಲಾಯಿಸ್ಕೊಳ್ಳಿ. ಈಗಲೂ ಕೂಡ ಸುಗ್ರೀವಾಜ್ಞೆ ಹೊರಡಿಸೋದ ಮೇಲೂ ಕೂಡ ಮನೆ ಮನೆ ಹತ್ರ ಬಂದು ಹಿಂಸೆ ಕೊಡ್ತಾ ಇರೋದು ಯಾಕೆ? ನಮ್ಮ ವಿಡಿಯೋಗಳಲ್ಲೇ ಸುಮಾರು ಬರ್ತಾ ಇದೆ, ಹಿಂಸೆ ಕೊಡ್ತಾ ಇದ್ದಾರೆ ಸರ್, ಮನೆ ಹತ್ರ ಬರ್ತಿದ್ದಾರೆ ಸರ್ ಅಂತ ವಿಡಿಯೋ ಮಾಡಿ ಮಾಡಿ ಕೂಡ ಕಳಿಸ್ತಾ ಇದ್ದಾರೆ. ಮೊದಲು ಬಾಯಿ ಮಾತು ಮಾತಾಡ್ತಾ ಇದ್ರು, ಇವತ್ತೆಲ್ಲ ಹೆಣ್ಣು ಮಕ್ಕಳು ಬುದ್ಧಿವಂತರಾಗಿದ್ದಾರೆ, ಕೈಯಲ್ಲಿ ಮೊಬೈಲ್ ಇದೆ, ಮೊಬೈಲಲ್ಲಿ ವಿಡಿಯೋ ಮಾಡಿ ಕಳಿಸ್ತಾ ಇದ್ದಾರೆ. ಆ ವಿಡಿಯೋ ಸಾಕ್ಷಿ ಸಮೇತ ಹಾಕ್ತಾ ಇದ್ದೀನಿ ತಾನೆ. ನೀವು ಯಾರಾದರೂ ಒಬ್ರು ಹೋಗಿ, ಏ ಯಾಕೆ ಅಷ್ಟೊಂದೆಲ್ಲ ಹಿಂಸೆ ಕೊಡ್ತೀರಾ, ಆ ಧರ್ಮಸ್ಥಳ ಸಂಘದವರು ಮನೆ ಹತ್ರ ಬಂದು ಹೋಗಿ ಯಾಕೆ ಅಷ್ಟೊಂದು ಹಿಂಸೆ ಕೊಡ್ತಾ ಇದ್ದಾರೆ ಅಂತೇಳಿ ಅವ್ರಿಗೇನ ಸಪೋರ್ಟ್ ಮಾಡೋಂಥ ಕೆಲಸವನ್ನು ಮಾಡಿದ್ರೆ ನೀವು ಅಮಾಯಕರಿಗೆ ಸಾಲ ಕೊಟ್ಟಿದ್ದೇ ಒಂದು ದೊಡ್ಡ ತಪ್ಪು ಅಲ್ವಾ? ಅವ್ರು ಸಾಲ ಪಡ್ಕೊಂಡಿದ್ದೇ ಒಂದು ದೊಡ್ಡ ತಪ್ಪು. ಬರೀ ಒಂದು ಆಧಾರ್ ಕಾರ್ಡ್ ಇಟ್ಕೊಂಡು ನೀವು ಅವ್ರಿಗೆ ಎರಡು ಲಕ್ಷ ಮೂರು ಲಕ್ಷ ಕೊಡ್ತೀರಾ ಅಂದಮೇಲೆ ಪ್ರತಿ ತಿಂಗಳು ಅವನ ಒಂದು ಇನ್ಕಮ್ ಏನು ಅಂತ ನೀವು ಚೆಕ್ ಮಾಡಲ್ಲ ಅಂದಮೇಲೆ ಮೊದಲನೇ ತಪ್ಪು ನಿಮ್ಮದೇ ಅಲ್ವಾ? ನೀವು ಒಂದು ಲಕ್ಷ ಅಲ್ಲ, ಹತ್ತು ಲಕ್ಷ ಅಲ್ಲ, ಒಂದು ಕೋಟಿ ಬೇಕಾದ್ರೂ ಕೇಳ್ತಾರೆ. ಪ್ರತಿ ತಿಂಗಳ ಸಂಪಾದನೆ ಏನು ಅಂತ ನೀವು ಚೆಕ್ ಮಾಡಿದ್ದೀರಾ? ಹ್ಞೂ ಬಿ ಒಂದು ತಿಂಗಳು ಬೀಡಿ ಕಟ್ಟೋರಿಗೆ ಹದಿನೈದು ಸಾವಿರದ ಇಪ್ಪತ್ತು ಸಾವಿರ ಮ್ಯಾಕ್ಸಿಮಮ್ ಸಂಪಾದನೆ ಮಾಡ್ಬೋದು. ಅವರು ಮೂರು ಲಕ್ಷ ಕೊಡ್ತೀರಾ. ಇನ್ನೊಬ್ಬನಿಗೆ ಏನೇನು ಕೂಡ ಇರಲ್ಲ, ಅವ್ರಿಗೆ ಎರಡು ಲಕ್ಷ ಕೊಡ್ತೀರಾ, ಮೂರು ಲಕ್ಷ ಕೊಡ್ತೀರಾ. ಯಾವ ಮಾನದಂಡಗಳ ಆಧಾರದ ಮೇಲೆ ಅವ್ರಿಗೆ ಎಷ್ಟೊಂದು ಲಕ್ಷ ಕೊಡ್ತಾ ಇದ್ದೀರಾ? ಅವ್ರು ಕಟ್ಟೋ ಯೋಗ್ಯತೆ ಇದೆಯೋ ಇಲ್ವೋ ಅಂತ ನೀವ್ಯಾಕೆ ಚೆಕ್ ಮಾಡ್ತಾ ಇಲ್ಲ? ಹ್ಞೂ ಆಯ್ತಪ್ಪ, ಅವರು ದುಡ್ಡು ತೊಗೊಂಡ್ರು, ಅವ್ರ ಬಾಯಿಗೆ ಬಂದಾಗ ಬೈದ್ರಿ, ನೀನು ಕಟ್ಟೋ ಯೋಗ್ಯತೆ ಇಲ್ಲ, ಇಂದ ಯಾಕೆ ತೊಗೋಬೇಕು ಅಂತ. ಅವ್ರು ಕಟ್ಟೋ ಯೋಗ್ಯತೆ ಇಲ್ಲ ಅಂತ ಮೊದಲೇ ಯಾಕೆ ನೀವು ಚೆಕ್ ಮಾಡ್ತಾ ಇಲ್ಲ? ಅವ್ರಿಗೇನೋ ಹಣದ ಆಸೆ ಇದೆ, ತೊಗೊಂಡ್ಬಿಡ್ತಾರೆ, ಖರ್ಚು ಮಾಡ್ಕೋತಾರೆ, ಆಯಿತು. ಈಗ ಪ್ರ ಎಲ್ ಯಾರ ಹತ್ರನಾದ್ರು ನೀವು ಯಾವ್ದಾರ ಒಂದು ವಾರ ಬಿಟ್ಟಿದ್ದೀರಾ ನೀವು? ಹ್ಞೂ ಒಂದು ವಾರ ಹಣ ಕಟ್ಟಿಸ್ಕೊಳ್ಳೋದ್ರ ಬಿಟ್ಟಿದ್ದೀರಾ? ಸಾವಿನ ಮನೆಯಲ್ಲೂ ಕೂಡ ಹೋಗಿ ದುಡ್ಡು ಕಟ್ಟಿಸ್ಕೊ ಬಂದಿದ್ದೀರಾ. ಒಂದು ವಾರ ಕಟ್ಟಲಿಲ್ಲ ಅಂತ ಕೂಡ ಕಟ್ಟಿಸ್ಕೊಂಡಿದ್ದೀರಾ. ಇಷ್ಟು ವರ್ಷ ಕಟ್ಕೊಂಡು ಬರ್ತಾ ಇದ್ರೆ ಇದೆಲ್ಲವೂ ಕೂಡ ಬ್ಯಾಂಕ್ನಲ್ಲಿ ಅವನು ಟ್ರಾನ್ಸಾಕ್ಷನ್ ಆಗಿದ್ದಿದ್ರೆ ಇವತ್ತು ಬ್ಯಾಂಕ್ ಮ್ಯಾನೇಜರು ಮನೆ ಹತ್ರ ಬಂದು ಕೂತ್ಕೊಂಡು ಒಂದು ಅಕೌಂಟ್ ಓಪನ್ ಮಾಡಿಸಿ ಅವ್ರಿಗೆ ಸರ್ಕಾರದ ಸವಲತ್ತುಗಳೆಲ್ಲ ಕೊಡ್ತಾ ಇದ್ದ. ನೀವು ಇಷ್ಟು ಜನಗಳ ಹತ್ರ ಕಲೆಕ್ಟ್ ಮಾಡ್ಕೊಂಡ್ರಲ್ಲ ದುಡ್ಡು, ಯಾವ ಬ್ಯಾಂಕಿಗಿದೆ? ಸೇವಿಂಗ್ಸ್ ಅನ್ನೋದು ಅಂತ ದುಡ್ಡು ಯಾವ ಬ್ಯಾಂಕಲ್ಲಿ ಜಮಾ ಆಗ್ತಿದೆ? ಯಾರ ಹೆಸರು ಜಮಾ ಆಗ್ತಿದೆ? ನನ್ನ ಹೆಸರಲ್ಲಿ ನಾನು ಇಪ್ಪತ್ತು ರೂಪಾಯಿ ಕೊಟ್ಟರೆ ಅದು ನನ್ನ ಹೆಸರು ಜಮಾ ಆಗ್ತಿದೆಯಾ? ನಮ್ಮ ಸಂಘದ ಹೆಸರು ಎಲ್ಲರೂ ಜಮಾ ಆಗ್ತಿದೆಯಾ? ಯಾವ ಬ್ಯಾಂಕಿಗೆ ಹೋಗ್ತಾ ಇದೆ? ಇದನ್ನೆಲ್ಲ ಕೇಳೋದು ನಾವು ತಪ್ಪಾ? ಹಾಂ, ಹದಿನೇಳು ಹದಿನೈದು ಇಪ್ಪತ್ತು ವರ್ಷಗಳಿಂದ ಟ್ರಾನ್ಸಾಕ್ಷನ್ ಮಾಡ್ತಾ ಬಂದಿದ್ದಾರಲ್ಲ ಜನ, ಆ ಟ್ರಾನ್ಸಾಕ್ಷನ್ ಬ್ಯಾಂಕಲ್ಲಿ ಟ್ರಾನ್ಸಾಕ್ಷನ್ ಮಾಡಿದ್ದೀರಾ? ಅಕೌಂಟಬಿಲಿಟಿ ಇದೆಯಾ? ಹೋಗಲಿ, ನಿಮ್ಮ ಸಂಸ್ಥೆಗೆ, ನಿಮ್ಮ ಏನೋ ಧರ್ಮಸ್ಥಳ ಸಂಘ ಅಂತ ಏನಿದೆ, ನಿಮಗೆ ಬಡ್ಡಿ ವ್ಯವಹಾರ ಮಾಡೋದಕ್ಕೆ ಅವಕಾಶ ಇದೆಯಾ? ಆ ಕಾನೂನು ನಿಮ್ಮಲ್ಲಿ ಇದೆಯಾ? ನಿಮ್ಮಲ್ಲಿ ಇದೆಯಾ ಹೇಳಿ? ಹಾಂ, ಕಾನೂನು ಇದೆಯಾ? ಯಾಕ್ರಿ ನಮಗೆ ಬೆದರಿಕೆ ಹಾಕ್ತೀರಿ? ಹಾಂ, ಇವತ್ತು ಲಕ್ಷಾಂತರ ಜನ ಹೆಣ್ಣು ಮಕ್ಕಳು ನನ್ನ ಕಾರ್ಯಕ್ರಮವನ್ನು ನೋಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಫೋನ್ ಮಾಡಿ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ, ಸರ್ ನಿಮ್ಮಿಂದ ನನಗೆ ಧೈರ್ಯ ಬಂತು, ನಿಮ್ಮಿಂದ ನಾನು ಪ್ರಶ್ನೆಗಳನ್ನು ಮಾಡ್ತಾ ಇದ್ದೀನಿ ಅಂತ. ಅವರುಗಳಿಗೋಸ್ಕರ ಈ ಕಾರ್ಯಕ್ರಮ ಆರಂಭ ಮಾಡಿರುವಂಥದ್ದು. ಅವ್ರು ಎಲ್ಲಿವರೆಗೂ ಇದನ್ನು ಸ್ಟಾಪ್ ಮಾಡು ಅಂತ ಹೇಳ್ತಾರೋ ಅಲ್ಲಿವರೆಗೂ ಕೂಡ ನಾನು ಮಾಡಲ್ಲ. ಯಾವತ್ತು ಅವ್ರು ಸ್ಟಾಪ್ ಮಾಡು ಅಂತಾರೋ ಅವತ್ತು ಮಾಡ್ತೀನಿ. ಇಲ್ಲ ಸರ್, ಕಂಡಿ ಕಂಟಿನ್ಯೂ. ಈಗ ಅವ್ರು ನಿಮ್ಮ ಹಣ ತಗೊಂಡು ತಿನ್ಕೊಂಡಿರ್ಬೋದು, ನಿಮ್ಗೆ ಯಾವತ್ತಾರು ಕಟ್ಟೋದನ್ನು ಬಿಟ್ಟಿದ್ದೀರಾ? ಕಟ್ತಾ ಇದ್ದಾರೆ ತಾನೆ. ವಾರ ವಾರಕ್ಕೆ ಹೋಗಿ ಫೈನಾನ್ಸ್ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ, ಹಣ ಕಲೆಕ್ಟ್ ಮಾಡ್ಕೊಂಬರೋಕ್ಕೆ ನಿಮಗೆ ಯಾರು ಅಧಿಕಾರ ಕೊಟ್ಟಿದ್ದು ಹೇಳಿ? ವಾರ ವಾರ ಹೋಗೋಕ್ಕೆ ಆರ್ ಬಿ I rules ಇದೆಯಾ ನಿಮಗೆ? ಎಷ್ಟು ತಪ್ಪುಗಳನ್ನು ಮಾಡ್ತೀರಾ? ತಪ್ಪು ಮೇಲೆ ತಪ್ಪು, ತಪ್ಪು ಮೇಲೆ ತಪ್ಪು, ಅದನ್ನು ಮುಚ್ಚಿಟ್ಕೊಳ್ಳೋಕ್ಕೆ ಇನ್ನೊಂದು ತಪ್ಪು. ಯಾವ ಮೀಡಿಯಾದವರು ಕೂಡ ಟೆಲಿಕಾಸ್ಟ್ ಮಾಡ್ತಿಲ್ಲ, ನೀನೇನು ಮಹಾನು ಎಲ್ಲನೂ ಟೆಲಿಕಾಸ್ಟ್ ಮಾಡ್ತೀಯ ಅಂತ ಕೇಳ್ತಿಯಲ್ಲ. ಹಾಂ, ಅವರನ್ನು ಕೇಳ ಕೇಳು. ಇಷ್ಟು ಜನರು ಸಾಯ್ತಾ ಇದ್ದಾರೆ, ಇಷ್ಟು ಜನ ಪ್ರತಿನಿತ್ಯ ನರಕದಲ್ಲಿ ಅನುಭವಿಸ್ತಾ ಇದ್ದಾರೆ. ಇವತ್ತೆಷ್ಟು ವಯಸ್ಸಾದರೂ ಕೂಡ ನನಗೆ ಥ್ಯಾಂಕ್ಸನ್ನು ಹೇಳಿದ್ದಾರೆ. ಸರ್ ಪುಣ್ಯಾತ್ಮ ನೀನು, ನಿನ್ನಿಂದ ನನ್ನ ನಿನ್ನಿಂದ ನಾನು ಪ್ರಶ್ನೆ ಕೇಳೋ ಹಾಗೆ ಮಾಡಿದೆ, ನನ್ನ ದುಡ್ಡಿಗೆ ನಾನು ಲೆಕ್ಕ ಕೇಳೋ ಹಾಗೆ ಮಾಡಿದೆ, ಅವ್ರಿಗೆ ಲೆಕ್ಕ ಕೊಡಲಿಲ್ಲ, ಓಡೋಗ್ತಾ ಇದ್ದಾರೆ ಅಂತ. ಅವರು ಕೂಡ ದುಡ್ಡು ಕಟ್ಟಲ್ಲ ಅಂತ ಹೇಳ್ತಾನೆ ಇಲ್ಲ, ದುಡ್ಡು ಕಟ್ತಾರಂತೆ. ಇಷ್ಟು ವರ್ಷ ಕಟ್ಟಿರೋದಕ್ಕೆ ಲೆಕ್ಕ ಕೇಳ್ತಾ ಇದ್ದಾರೆ ಅಷ್ಟೇ, ಲೆಕ್ಕ ಕೇಳ್ತಾ ಇದ್ದಾರೆ. ನನಗೆ ಬೆದರಿಕೆ ಹಾಕುವಂಥ ಧೈರ್ಯ ನೀವು ಮಾಡಿದ್ದೀರಾ ಅಂತಂದರೆ ನೀವು ಯಾವ ಲೆವೆಲ್ಗೆ ನಿಮ್ಮನ್ನು ಬೆಳೆಸಿದ್ದಾರೆ? ಹ್ಞೂ, ಬಾಡಿಗೆ ಗುಂಡಾಗಳ, ನಿಮ್ಮನ್ನು ಬೋಗಿಗೆ ಹಾಕೊಂಡಿರೋ ಗುಂಡಾಗಳ ನೀವು. ಹಾಂ, ನಮಗೆ ಬೆದರಿಕೆ ಹಾಕ್ತೀರಾ? ನಿಮಗೆ ಮತ್ತೆ ವಾಪಸ್ ಕಾಲ್ ಮಾಡಿದೆ, ಆ ನಂಬರ್ ಕೂಡ ಹೇಳ್ತೀನಿ. ಸಿ, ನನಗೆ ಧಮಕಿ ಹಾಕಿದ್ದು ಫೋನ್ ನಂಬರ್ ನೋಡಿ ಹೇಳ್ತೀನಿ, seven zero double two three two nine six seven four. ಈ ನಂಬರಿಂದ ನನಗೆ ಧಮಕಿಯ ಕಾಲ್ ಬಂದಿದ್ದು. ಅದಾದಮೇಲೆ ಸ್ವಿಚ್ ಆಫ್ ಆಗುತ್ತೆ, ಮತ್ತೆ ನಾನು ಮಾತಾಡ್ತೀನಿ. ನಾನು ಹೇಳೋದು ಇಷ್ಟೇ, ನಾನು ಏನಾದರೂ ಸುದ್ದಿನಲ್ಲಿ ತಪ್ಪಾಗಿದೆ ಅಂತ ಹೇಳಿದ್ರೆ ಅದನ್ನು ಕರೆಕ್ಟ್ ಮಾಡ್ಕೋತೀನಿ. ಏನು ಕೇಳ್ತಾ ಇದ್ದೀವಿ ಹೇಳಿ? ಬಡವರು ಬಡವರಿಗೆ ನೀವು ಸಾಲ ಕೊಟ್ಟಿದ್ದೀರಿ, ಅವ್ರು ಪ್ರತಿ ತಿಂಗಳು ಕಟ್ ಪ್ರತಿ ವಾರ ಕಟ್ತಾ ಇದ್ದಾರೆ, ತಿಂಗಳಿಗೂ ಕೂಡ ಅವಕಾಶ ಕೊಡಲ್ಲ, ಒಂದು ದಿನ ಹೆಚ್ಚು ಕಮ್ಮಿ ಆದರೂ ಕೂಡ ಅವ್ರಿಗೆ ಅವಕಾಶ ಕೊಡಲ್ಲ. ಇಷ್ಟೆಲ್ಲ ನೀವು ಕಂಡೀಷನ್ ಹಾಕ್ತೀರ ಅಂದಮೇಲೆ ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದ ದುಡ್ಡನ್ನ ನೀವು ಯಾವ ಚೀಲದಲ್ಲಿ ತುಂಬ್ಕೋತಾ ಇದ್ದೀರಾ? ಬ್ಯಾಂಕಿಗೆ ಕೊಡ್ಬೇಕು ತಾನೆ. ಇವತ್ತು ಹಣ ಕಲೆಕ್ಟ್ ಮಾಡಿಕೊಂಡ್ರೆ ನೀವು ಬ್ಯಾಂಕಿಗೆ ತಾನೇ ಕೊಡಬೇಕು. ಮತ್ತು ಕಾನೂನು ಬಂದಿದೆ, ಬಂದ ಮೇಲಾದರೂ ಸುಮ್ಮನೆ ಇದ್ರೆ ಇಲ್ಲ, ಈಗಲೂ ಮನೆ ಮನೆಗಳ ಹತ್ರ ಹೋಗ್ತಾ ಇದ್ರಲ್ಲ. ಅದಕ್ಕೋಸ್ಕರ ತೊಂದರೆ ಕೊಟ್ಟರೆ ಇನ್ಮೇಲೆ ವೀಡಿಯೋ ಮಾಡಿ ಆಡಿಯೋ ಮಾಡಿ ನನಗೆ ಕಳಿಸ್ಕೊಡಿ ಅಂತ ಓಪನ್ ಆಗಿ ನಾನು ನಂಬರ್ಗಳು ಕೊಟ್ಟಿದ್ದೀನಿ. ದಿನನಿತ್ಯ ದಿನನಿತ್ಯ ನಾನು ನೂರಾರು ಕಾಲ್ಗಳನ್ನ ರಿಸೀವ್ ಮಾಡ್ಕೋತಾ ಇದ್ದೀನಿ. ನನಗೆ ಬೆದರಿಕೆ ಹಾಕುವಂಥದ್ದು, ಜೀವ ಬೆದರಿಕೆ ಹಾಕುವಂಥದ್ದು ಬೇಡ ಬೇಡ. ಇಷ್ಟು ಲಕ್ ನಿಮ್ಮ ಬೆದರಿಕೆಗೆ ನಿಮ್ಮ ಬೆದರಿಕೆಗೆ ಮಣಿದು ನಾನೇನಾದರೂ ಸುಮ್ಮನೆ ಆದರೆ ಇಷ್ಟು ಲಕ್ಷ ಜನ ಹೆಣ್ಮಕ್ಳು ನನ್ನ ಕಾರ್ಯಕ್ರಮ ನೋಡ್ತಾ ಇದ್ದಾರೆ ನೋಡಿ, ಅವರೆಲ್ಲರಿಗೂ ನಾನು ಮೋಸ ಮಾಡ್ದಂಗಾಗತ್ತೆ. ಈಗ ಹೆಣ್ಮಕ್ಳು ನೀವೇ ಹೇಳಿ, ನಾನು ಕಾರ್ಯಕ್ರಮ ನಿಲ್ಲಿಸ್ಬೇಕಾ ಇಲ್ಲ ಮುಂದುವರಿಸ್ಬೇಕಾ ಅಂತ.